ನೋಡಿ, ಹಾಕು, ಹೊಟ್ಟೆ ತುಂಬ ತಿಂಡಿ ಹಾಕು.
ಮುಸ್ರೆ ಐತಕ್ಕ?
ಈಗ ಬೇಡ, ಆಮೇಲೆ ಇಡಂತೆ.
ಕೊಟ್ಬಿಡು, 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 ಏನಿಲ್ಲ, ಕೊಟ್ಬಿಡು.
ಮುಸ್ರೇನೆ ನೋಡು, ಹಿಂಡಿ ಮುಸ್ರೇನೆ ಮೇವು ಒಂದು ತೆಕ್ಕೆ ಹಾಕಿ ಮುಸ್ರೆ ಇಟ್ಬಿಟ್ರೆ.
ಹತ್ತು ಮನೆ ಮುಸ್ರೆ ಬಕೆಟ್ ಒಳಗೆ ಹಾಕಿಡೋರು.
ನಾನು ಹೇಳ್ತೀನಲ್ಲ, ಒಂದು ವಾರ ಬಿಟ್ಟು ಬರ್ತೀನಿ.
ಅಜ್ಜಿ.
4 ದಿನ ಬಿಟ್ಟು.
ಅಜ್ಜಿ, ಸ್ವಲ್ಪ ಈ ಕಡೆ ಬನ್ನಿ.
ಮುಂದೆ ಬಾ.
4 ದಿನ ಮುಂದೆ, 4 ದಿನ ಬಿಟ್ಟು ಬರ್ತೀನಿ.
ಮುಂದೆ ಬಾ.
ಅಜ್ಜಿ, ನಿಮ್ಮ ಮನೆ ಲಕ್ಷ್ಮಿ ಇದು.
ನಮ್ಮ ಮನೆ ಲಕ್ಷ್ಮಿ. ಹಿಂಗೆಲ್ಲ ಸತೈಸ್ರು ಬಿಟ್ಟು ಹೋಗ್ಕಳೆ ಅಂದ್ರು ಆಕಿ ಒಲೆಯ ಲಕ್ಷ್ಮಿ ಅದಾಳೆ ಒಲ್ದು.
ಸೀದಾ ಹೆಂಗ್ ನಮ್ಮನೆ ಫಾರ್ಮಿಗೆ ಓಡೋಯ್ತು ನೋಡೋದು ನಮಗೆ ಗೊತ್ತಾಗಿಲ್ಲ.
ಪ್ರೀತಿಯಿಂದ ನೋಡ್ಕೊಂಡ್ರೆ.
ಲಕ್ಷ್ಮಿಗೆ ಯಾವಾಗ ಅವಾಗ ಪೂಜೆ ಮಾಡ್ತಾ ಇರು.
ಹಿಂಗ್ ಎಷ್ಟು ಜೋಡ್ಸಿ ಇಟ್ಕೊಂಡಿನಿ ಅಲ್ಲಿ ಪೂಜೆ ಮಾಡಿ ಓಕ್ಲಿ ಮಾಡಕ್.
ಚೆನ್ನಾಗಿರ್ತಾ ಇರು.
ಈ ಮತ್ತೂರಿಗೆ ಇದೆಯಲ್ಲ, ಹೆಸರು ಮಾಡಿಲ್ಲ ಅಂದ್ರೆ ದುಡ್ಡು.
ಸಾಕು, ಸಾಕು, ಕನ್ನಡಿ ಹಾಕ್ಬೇಡ.
ಈ ಸಲ 15 ಲೀಟರ್, 16 ಲೀಟರ್. ನೆಕ್ಸ್ಟ್ ನಿಮ್ಮ ಊರಿಗೆ ಹೆಸರು ಮಾಡಿಲ್ಲ ಅಂದ್ರೆ ಹರಿತ ನಿಂಗೆ ಹೇಳು.
तुम्हें लाइट से न्याज भाई, तुम्हें लाइट करने से आगे जाओ।
ದಾರ ದಾರ.
रत्ती आगे जाओ। लाइट का उजाला पड़ रहा तुम्हारे फेस।
ಪುಣಕೀತಿ ನಮ್ಮ ಅವನಿಗೆ ಕಾಲು ಒಂದಿಂದ ಒಳ್ಳೇದಾಗಲಿ.
ಹೊರಗಾತ, ಹೊರಗಾತ.
ಅಣ್ಣನ ಹೆಸರೇನು ಉಳಿಸ್ಕೇರಿ.
ಏನಮ್ಮ ಬರೇ 8 ದಿನ ನನ್ನ ಹತ್ರ ಇತ್ತು.
ಬಿಟ್ಬಿಡಿದ್ರೆ ತೊಳ ತೊಳ ಸಿಗ್ತಿರ್ಲಿಲ್ಲ ಅದು. ತಂದೆ ಗಾಡಿ.
ಇಲ್ಲಿಂದ ಅಲ್ಲಿ ಓಡೋಯ್ತಲ್ಲ, ಕತ್ಲು ಪತ್ಲು ನೋಡಿ ಹೆಂಗ್ ನಮ್ಮ ಫಾರಂ ಓಡೋಯ್ತು. ಅದಕ್ಕೆ ಪ್ರೀತಿ, ಪ್ರೀತಿಯಿಂದ ಸಾಕ್ಬೇಕು.
ಸಾಕಿದ್ನ ನಾನು. ಎಲ್ಲಿ ಬಿಟ್ರು ನಾನು ಕೂಕಿ ಅಂತ ಮನೆಗೆ ಓಡಿ ಬರೋದು ನೋಡ. ನಾನು ಎಲ್ಲಿ ಮೇಯ ಕೊಡ್ಕೊಂಡು ಹೋದ್ರು ಕಣ್ಣಿಗೆ ಕಾಣ್ಲಂಗೆ ಇಲ್ಬಿಟ್ರೆ ಮನೆಗೆ ಬಂದು ಕುತ್ಕೊಂಡು ನನ್ನ ಮಗು ಇಲ್ಲೇ ಹುಡುಕ್ತಾಳೆ ಅಂತ ಒಳಗೆ ಬಂದ್ಬಿಡವು.
ಸೀದಾ ಜೊತೆಗೆ ಬರೋದು. ಪ್ರೀತಿಯಿಂದ ಸಾಕಿದ್ರೆ ಇದೇ ಹೇಳೋದು.
ನೀರೊಂದು ಕೊಡಮ್ಮ.
ಈ ಹಸು ಇದೆಯಲ್ಲ ನಿಮಗೆ.
ಅಕ್ಕ, ನೀರೊಂದು ಕುಡಿ ಕುಡಿ.
ಅದಕ್ಕೆ ಒಂದು ಮ್ಯಾಟು ಡೈರಿಗೆ ಹೇಳು. ಒಂದು ಮ್ಯಾಟ್ ತಗೊಂಡು, ಮ್ಯಾಟ್ ತಗೊಂಡು ಅವ್ರಿಗೆ ಹೇಳಿ, ಒಂದು ಮ್ಯಾಟ್ ತಗೊಂಡು.
ಚೆನ್ನಾಗಿ ಕೊಟ್ಟಿಗೆ ಅಲ್ಲಿ ಮ್ಯಾಟ್ ಹಾಕ್ಬಿಡೋದು.
ಕೊಟ್ಟಿಗೆ ಚೆನ್ನಾಗೈತಮ್ಮ.
ಕಟ್ಟಿರೋದೇ ನಾನು.
ಈ ಕೊಟ್ಟಿಗೆಗೆ ಹಸು ಚೆನ್ನಾಗಿರುತ್ತೆ ಬಸ್ಕೊಂತೀರಾ?
ಕಬ್ಬ ಆಯ್ತಾ?